ಜೈ ಶ್ರೀರಾಮ್. ನಮ್ಮ ಸೂರ್ಯವಂಶಿ ಕ್ಷತ್ರಿಯ ಆದ ಕುಲತಿಲಕವಾದ ಶ್ರೀರಾಮ ಚಂದ್ರ ಮಹಾರಾಜ್ ಪುನರ ಸ್ಥಾಪನೆ ಆಗ್ತಿದೆ. ಲಾ ರಾಮಲಲ್ಲ ಮೂರ್ತಿಯನ್ನು ಅಯೋಧ್ಯದಲ್ಲಿ ಸ್ಥಾಪನೆ ಆಗ್ತಾ ಇದೆ, ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಇದು ಈ ಹಬ್ಬ ಬರೇ ಈ ballari, ಅಯೋಧ್ಯೆ, ಭಾರತ ಅಲ್ಲ, ಇಡೀ ಪ್ರಪಂಚದಲ್ಲಿ ಆಗ್ತಾ ಇದೆ. ಇದು ಎಲ್ಲ ಹಬ್ಬಕ್ಕಿಂತ ಒಂದು ವಿಜ ವಿಜೃಂಭಣೆಯಿಂದ ಹಬ್ಬ ಅಂತ ಎಲ್ಲರೂ ಆಚರಿಸ್ತಾ ಇದ್ದಾರೆ. ಆ ಥರನೇ ನಾವು ನಮ್ಮ ballariಯಲ್ಲಿ ಶ್ರೀರಾಮ ಚಂದ ಶ್ರೀರಾಮ ಬ ಮಂದಿರದಲ್ಲಿ ನಾವು ಎಲ್ಲ ಎಲ್ಲ ಥರ ಪೂಜೆಗಳನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ನಮ್ಮದು ಪಂಚಾಮೃತ ಅಭಿಷೇಕ ಇರುತ್ತೆ, ತಿರ್ಗಾ ರಾಮ ಜಪ ಭಜನೆ ಇರುತ್ತೆ, ತಿರ್ಗಾ ಅನ್ನ ಸಂತರ್ಪಣೆ ಇರುತ್ತೆ ಇಲ್ಲಿ. ಆಮೇಲೆ ಎಲ್ಲ ಎಲ್ಲರಿಗೂ ತಿರ್ಗಾ ಸಂಜೆ ಬಂದುಬಿಟ್ಟು ಸಂಜೆ ಬಂದು ಪ್ರ ಪ್ರಸಾದ ವಿತರಣೆ, ಅವರ ಅನ್ನ ಸಂತರ್ಪಣೆ ಎರಡೂ ಇರುತ್ತೆ. ತಿರ್ಗಾ ಸಂಜೆ ದೀಪಾರಾಧನೆ ಇರ್ತೈತೆ. ಇದು ಹಬ್ಬ ನಾವು ಒಂದು ದೇ ಪ್ರಪಂಚದ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ, ಎಲ್ಲರೂ ಕಲಿತು ಆಚರಿಸ್ತಾರೆ. ಇಡೀ ಭಾರತರಿಗೆ ನಾವು ಹೇಳೋದೇನಪ್ಪ ಅಂದರೆ ಈ ಹಬ್ಬವನ್ನು ಬಳೆ ಭಾಳ ವಿಜೃಂಭಣೆಯಿಂದ ಆಚರಿಸ್ಬೇಕಂತ. ತಿರ್ಗಾ ಆ ಥರನೇ ನಮ್ಮ ಅಯೋಧ್ಯದಲ್ಲಿ ನಮ್ಮ ರಾಮ ಮಂದಿರ ಯಾವ ಥರ ನಿರ್ಮಾಣ ಆಗ್ಲಿಕ್ಕೆ ಎಲ್ಲರೂ ಸಹಕರಿಸಿದ್ದೀರ, ಅದೇ ಥರ ನಮ್ಮ ಒಂದು ಬೇಡಿಕೆ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ಮನವಿ, ಈ ballariಯಲ್ಲಿ ಕೂಡ ಇದೇ ಜಾಗದಲ್ಲಿ ಒಂದು ಭವ್ಯವಾದ ಮಂದಿರವನ್ನು ಸ್ಥಾಪನೆ ಆಗಲಿಕ್ಕೆ ಪುನರ್ ಜ ಶೀಘ್ರದಲ್ಲೇ ಆಗಲೇ ಶೀಘ್ರದಲ್ಲಿ ನಮ್ಮಲ್ಲೆಲ್ಲ ಬಂದಿದೆ, ನಮ್ಮಲ್ಲಿ ಕಲ್ಲು ಎಲ್ಲ ಬಂದಿದೆ. ತಾವೆಲ್ಲರೂ ಕಲಿತು ಈ ನಮ್ಮ ಅಯೋಧ್ಯೆ ರಾಮಗೆ ಆ ಥರ ಸಹಕರಿಸಿದ್ದೀರ, ತಮ್ಮ ತಮ್ಮ ಚಿಕ್ಕ ಕೊಡುಗೆಯನ್ನು ಠೇವಣಿಯನ್ನು ನಮ್ಮ ಮಾಡಿಬಿಟ್ಟು ಆ ಥರನೇ ಈ ಪ್ರಪಂಚದಲ್ಲಿ ಎಲ್ಲರೂ ನಮ್ಮ ದೇವಸ್ಥಾನಕ್ಕೆ ಆ ಥರನೇ ಸಹಕಾರ ಮಾಡೋಂಥ ತಮ್ಮೆಲ್ಲರಲ್ಲಿ ಕಳಕಳಂತ ವಿನಂತಿ. ಆದಷ್ಟು ಬೇಗ ಇಲ್ಲಿ ನಮ್ಮ ನಮ್ಮ ballariಯ ರಾಮ ಮಂದಿರ ಆಗುತ್ತೆ. ಜ ಶ್ರೀರಾಮ ಮಂದಿರ H R G circle, Moti circle, ballariಯಲ್ಲಿ ತಮ್ಮಲ್ಲಿ ಭಕ್ ಭಕ್ತಾದಿಗಳು ಸಹಕರಿಸಿ ತಮ್ಮಲ್ಲಿ ನಮ್ಮ ಒಂದು ಕಳಕಳಿಯ ಮನವಿ, ತಮ್ಮಲ್ಲಿ ಎಲ್ಲರೂ ಕಲ್ತ್ರೆ ಹನಿ ಹನಿ ಕಲ್ತ್ರೆ ಹಳ್ಳ ಆಗುತ್ತೆ ಅಂತಾರೆ, ಆ ಥರ ಎಲ್ಲರೂ ಕಲ್ತ್ರೆ ಇಲ್ಲಿ ಇದು ಇಲ್ಲೊಂದು ಮಂದಿರ ಆಗುತ್ತೆ. ಇದೇ ಥರ ಭಾರತದಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಒಂದೊಂದು ಮಂದಿರ ಆದರೆ ರಾಮರಾಜ್ಯ ಮತ್ತೆ ಪುನರ್ಸ್ಥಾಪನೆ ಆಗಿದೆ ಅಂತ ಇಡೀ ಪ್ರಪಂಚ ಗೊತ್ತಾಗುತ್ತೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾನು ಲೋಕೇಶ್ ಅಂತ ಇಲ್ಲಿ ಉಪಾಧ್ಯಕ್ಷರಾಗಿದ್ದೀನಿ ಮೋತಿ ಸರ್ಕಲಲ್ಲಿರುವ ಶ್ರೀರಾಮ ಮಂದಿರದಲ್ಲಿ. ಈಗ ನಾಳೆ ಪ್ರಪಂಚಾದ್ಯಂತ ನಡೆಯುವಂಥ ಬಾಲರಾಮ ಪ್ರತ್- ಬಾಲರಾಮ ವಿ- ವಿಗ್ರಹ ಪ್ರತಿಷ್ಠಾಪನೆ ನಡೆ ನಡೆಯಲಿಂದ ನಮ್ಮ ballari ಮೋತಿ ಸರ್ಕಲ್ ಇರುವ ಟೆಂಪಲ್ ಪರವಾಗಿ ನಾನು ಶುಭ ಹಾರೈಸ್ತಿದ್ದೀನಿ. ಅದೇ ಸಹ ಪ- ಪರವಾಗಿ ನಾಳೆ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗೆ ಆ, ಆ ಪಂಚಾಮೃತ ಅಭಿಷೇಕ, ನಂತರ ಮಹಾಮಂಗಳಾರತಿ, ಆಮೇಲೆ ಪ್ರ ಇದು ಪ್ರಸಾದ ವಿತರಣೆ ನಡೆಯುತ್ತೆ. ಅದಕ್ಕೆ ಎಲ್ಲ ಜನ ಬ- ಭಕ್ತಾದಿಗಳೆಲ್ಲ ಸೇರಿಕೊಂಡು ಇದನ್ನು ಬ- ಭಾಗವಹಿಸಿ ಇದನ್ನು ವಿಶೇಷ ಮಾಡಬೇಕಂತೇಳಿ ಪ್ರಾರ್ಥನೆ. ಸಂಜೆ ದೀಪಾರಾಧನೆ ಇರುತ್ತೆ. ಯಾರು ಇಷ್ಟ ಬಂದಿದ್ದವರೆಲ್ಲ ದೀಪಾರಾಧನೆ ಮಾಡ್ಬೋದು.